ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಹಾಗೆ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಕ್ಯಾಂಡಲ್ ವ್ಯಾಕ್ಸ್ ಏನು ಹೇಳತ್ತೆ, ಏನು ರೀಡಿಂಗ್ ಕೊಡುತ್ತೆ ಕೇಳೋಣ. ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides guide ಮಾಡಿ. ಯಾರೋ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿದ್ದಾರೆ, ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ ನಿಮಗೆ. ಇಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ, ಆತ್ಮೀಯತೆ ಇದೆ, ಅದು ತುಂಬ ವರ್ಷಗಳಿಂದ ಇದೆ. ಶುರುನಲ್ಲಿ ಅಂಥ ಪ್ರೀತಿ ಇಲ್ದಿದ್ರೂ ಈಗೀಗ ನೀವು ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಯಾವುದೋ ಕೆಲವು ವಿಷಯಗಳಿಗೆ ಅವರು ನಿಮ್ಮನ್ನು ತಾನಾಗಿ ದೂರ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಪರಿಸ್ಥಿತಿ ಇರಬಹುದು, ಏನೋ ಕಾರಣಗಳಿರಬಹುದು, ಆದರೆ ನಿಮ್ಮನ್ನು ಮರೆಯಲಾಗದಂಥ ಸಿಚುಯೇಷನ್ ಇದೆ. ಎಲ್ಲಿದ್ರೂ ನಿಮ್ಮ ನೆನಪಿನ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನಿಸ್ತಾ ಇದೆ. ಹಿಂದೆ ಇಬ್ಬರಲ್ಲಿ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ನೀವು ಅವ್ರ ಜೀವನಕ್ಕೆ ಬಂದಾಗ ಸೆಕ್ಯೂರ್ ಫೀಲಿಂಗ್ ಇತ್ತು, ಮೋಟಿವೇಶನ್ ಇತ್ತು. ಆಗೆಲ್ಲ ಅಂಥ ಅಟ್ಯಾಚ್ಮೆಂಟ್ ಇಲ್ದಿದ್ರೂ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿದ್ರಿ. ಕೆಲವರು ಹಣದ ಸಹಾಯ ಮಾಡಿರಬಹುದು ಅಥವಾ ತಗೊಂಡಿರಬಹುದು. ಇಲ್ಲೊಂದು ಗಿವ್ ಆ್ಯಂಡ್ ಟೇಕ್ ಎನರ್ಜಿ ಬರ್ತಾ ಇದೆ. ಫೈನಾನ್ಷಿಯಲಿ, ಇಮೋಷ್ನಲಿ ಒಬ್ರಿಗೊಬ್ರಿಗೆ ಸಹಾಯ ಮಾಡ್ತಾ ಇದ್ರಿ. ನೀವು ಆ ವ್ಯಕ್ತಿನ ತುಂಬ ಹಚ್ಕೊಂಡಿದ್ರಿ. ನಿಮಗೂ ಸಹ ಈ ವ್ಯಕ್ತಿ ಬಂದಮೇಲೆ ಜೀವನ ತುಂಬ ಸುಂದರ ಅನಿಸಿತ್ತು. ಈಗ ನಿಮ್ಮಿಂದ ದೂರ ಆಗಿದ್ದಾರೆ. ಕೆಲವ್ರಿಗೆ ಇಲ್ಲಿ ಆನ್ ಆ್ಯಂಡ್ ಆಫ್ ಇರಬಹುದು. ಇಬ್ರಿಗೂ ಏನೋ ಮಾತುಕತೆಗಳಾಗಿದೆ. ಸಿಟ್ಟಿನ ಆವೇಶದಲ್ಲಿ ಏನೇನೋ ಮಾತಾಡಿರಬಹುದು. ಇದರಿಂದ ನಿಮಗೆ ಹರ್ಟ್ ಆಗಿದೆ. ಅದರ ಪರಿಣಾಮ ಅವ್ರಿಗೂ ಇದೆ. ಅವರ ಫೈನಾನ್ಷಿಯಲ್ ಪರಿಸ್ಥಿತಿ ಕೈಕೊಟ್ಟಿದೆ ಅನ್ನಿಸ್ತಾ ಇದೆ. ಇದರಿಂದ ಈಗ ಇರೋ ಕೆಲಸ ಸ್ಟ್ರೆಸ್ಫುಲ್ ಆಗಿದೆ, ಅಂಥ ಆದಾಯ ಇಲ್ಲ. ಇವೆಲ್ಲದರಿಂದ ನಿಮಗೆ ಏನೂ ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಮನೆಯಲ್ಲೂ ಇಬ್ಬರ ಸಂಬಂಧಕ್ಕೆ ಒಪ್ಪಿಗೆ ಇಲ್ಲ ಅನ್ನೋದಿದೆ. ಇವೆಲ್ಲ ಅವ್ರಿಗೆ ಯೋಚನೆ ಮಾಡೋಂತೆ ಮಾಡಿದೆ. ಒಂದು ಕಡೆ ಮನೆಯವ್ರನ್ನ ಬಿಡೋಕ್ಕಾಗ್ತಾ ಇಲ್ಲ, ಇನ್ನೊಂದು ಕಡೆ ನೀವು ಯಾಕೋ ಜೀವನ ಬೇಸರ ಅನ್ನಿಸ್ತಾ ಇದೆ. ಈಗೀಗ ಲೈಫಲ್ಲಿ ಹೇಳ್ಕೊಳ್ಳುವಂಥ ಸಂತೋಷ ಇಲ್ಲ.
ಮಾಡ್ರೇಟ್ ಆಗಿ ಬ್ಯಾಲೆನ್ಸ್ಡ್ ಆಗಿ ಜೀವನ ನಡೀತಾ ಇದೆ. ಖುಷಿಗಿಂತ ಪಾಠ ಕಲ್ತಿದ್ದೇ ಜಾಸ್ತಿ. ನಂಬಿದವರಿಂದ ಮೋಸ, ಯಾವ ಕೆಲಸಗಳೂ ಅಷ್ಟು ಈಸಿಯಾಗಿ ನಡೀತಾ ಇಲ್ಲ. ಸಾಕಷ್ಟು ಪ್ರಯತ್ನಗಳ ನಂತರ ಏನೋ ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇತ್ತು. ಯಾಕೆ ಹೀಗೆ? ನಾನೇ ಸರಿಯಾಗಿಲ್ವಾ? Am I not wise? ಆಪರ್ಚುನಿಟಿಗಳನ್ನ ಸರಿಯಾಗಿ ರೆಕಗ್ನೈಸ್ ಮಾಡ್ತಾ ಇಲ್ವಾ? ಹಾಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಅವರ ಯೋಚನೆಗಳಿಗೆ ಮೆಂಟಲ್ ಕ್ಲಾರಿಟಿ ಬೇಕು ಅನ್ನಿಸ್ತಾ ಇದೆ. ಸುತ್ತಲಿನ ಟಾಕ್ಸಿಕ್ ಜನರು, ಅವರು ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ಅವ್ರ ಜೊತೆ ಡೀಲ್ ಮಾಡೋದನ್ನು ಕಲ್ತ್ಕೋಬೇಕು. ಎಲ್ಲ ಕಡೆ ಸಿಕ್ಕಾಕೋತಾ ಇದ್ದೀನಿ, ಕನ್ಫ್ಯೂಷನ್ಸ್ ಇದೆ, ಲೈಫಲ್ಲಿ ಅನ್ಸರ್ಟನಿಟಿ ಇದೆ, ಹಾಗೆಲ್ಲ ಅವ್ರಿಗೆ ಅನ್ನಿಸ್ತಾ ಇದೆ ಮನಸ್ಸಲ್ಲಿ. ಲೈಫಲ್ಲಿ ತುಂಬ ಸಕ್ಸಸ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ, ತುಂಬ ದುಡ್ಡು ಮಾಡಬೇಕು, ಅವ್ರು ಇಷ್ಟಪಡ್ತಾ ಇರುವ ವ್ಯಕ್ತಿ ಜೊತೆ ಲೈಫ್ ಕಳಿಬೇಕು ಅನ್ನೋ ಏನೇನೋ ಆಸೆ ಇದೆ. ನಿಮ್ಗೆ ಯಾವುದೂ ಡಿಸಿಷನ್ ಕೊಡೋಕ್ಕಾಗ್ತಿಲ್ದಿರೋ ಗಿಲ್ಟ್ ಫೀಲ್ ಆಗ್ತಾ ಇದೆ. ಇದೆಲ್ಲ ಅವ್ರ ಸೋಲ್ ಎಕ್ಸ್ಪ್ರೆಷನ್ಸ್, ಮನಸ್ಸಿನಾಳದ ಆಸೆಗಳು. ಇದು ಸಹಜ. ಆದರೆ ಇದೆಲ್ಲ ನಡೆಯುತ್ತಾ, ಆ ದೇವ್ರ ಕೃಪೆ ಇದೆಯಾ ಅನ್ಕೋತಾರೆ. ನೀವು ಸಹ ಈಗೀಗ ಸ್ಪಿರಿಚುವಲ್ ಆಗಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ. ಆ ವ್ಯಕ್ತಿ ಮೇಲೆ ನಿಮಗೆ ಪೊಸೆಸಿವ್ನೆಸ್ ಇದೆ. ಅವ್ರು ಯಾರ ಜೊತೆನಾದ್ರೂ ಮಾತಾಡ್ತಾ ಇದ್ರೆ ನಿಮಗೆ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ. ನಿಮಗೂ ಆ ವ್ಯಕ್ತಿನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಅವ್ರ ಪರಿಸ್ಥಿತಿಯಿಂದ ನಿಮಗೂ ಯೋಚನೆ ಆಗಿದೆ. ಆದರೆ ಅವರು ಮನಸ್ಸು ಬಿಚ್ಚಿ ಏನೂ ಮಾತಾಡ್ತಾ ಇಲ್ಲ ನಿಮ್ಮ ಜೊತೆ. ಅವ್ರ ಪರಿಸ್ಥಿತಿಗಳನ್ನ ಏನೂ ಹೇಳ್ಕೊತಾ ಇಲ್ಲ. ನಿಮ್ಮಿಬ್ಬರ ಸಂಬಂಧಕ್ಕೆ ಅವ್ರ ಮನೆಯವರು ಒಪ್ತಾ ಇಲ್ಲ ಅನ್ನೋದು ನಿಮಗೂ ಗೊತ್ತಿದೆ. ಅದಕ್ಕೋಸ್ಕರ ನೀವು ಎಲ್ಲ ದೇವ್ರುಗಳನ್ನ ಬೇಡ್ಕೋತಾ ಇದ್ದೀರಾ. ಹೇಗಾದರೂ ಸರಿ ಮುಂದೆ ಅವ್ರು ನನ್ನ ಜೀವನಕ್ಕೆ ಬರಬೇಕು, ಅವ್ರ ಜೊತೆ ಜೀವನ ಕಳಿಬೇಕು ಅನ್ನೋ ಆಸೆ ನಿಮಗೂ ಇದೆ. ಇದೇ ವಿಷಯಕ್ಕೆ ಆಗಾಗ ನಿಮ್ಮಿಬ್ಬರಲ್ಲಿ ಮಾತುಕತೆಗಳಾಗ್ತಾ ಇರುತ್ತೆ. ಇವೆಲ್ಲದ್ರಿಂದ ಆಗಾಗ ಆನ್ ಆ್ಯಂಡ್ ಆಫಲ್ಲಿ ಇರ್ತೀರಾ. ಆದರೆ ಹೇಗೋ ಏನೋ ಮತ್ತೆ ಕನೆಕ್ಟ್ ಆಗ್ತೀರಾ. ಕೆಲವು ಸರಿ ನೀವು ಸೋಲ್ತೀರಾ, ಕೆಲವು ಸರಿ ಅವ್ರು ನಿಮ್ಮನ್ನು ಮಾತಾಡಿಸ್ತಾರೆ ಅಥವಾ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ನಿಮ್ಮಿಬ್ಬರಲ್ಲಿ ಏನೋ ಮ್ಯಾಜಿಕಲ್ ಬಾಂಡಿಂಗ್ ಇದೆ ಅನ್ನಿಸ್ತಾ ಇದೆ. ಎಷ್ಟೇ ಸಿಟ್ಟಿಂದ ಮಾತಾಡ್ಕೊಂಡ್ರು ನೀವು ಮತ್ತೆ ಕನೆಕ್ಟ್ ಆಗ್ತೀರಾ. ಅಲ್ಲೊಂದು ಡಿವೈನ್ ಎನರ್ಜಿ ಇದೆ, ಏನೋ ಬ್ಲೆಸ್ಸಿಂಗ್ಸ್ ಇದೆ ಅನ್ನಿಸ್ತಾ ಇದೆ. ಅಥವಾ ಏನೋ ಪಾಸ್ಟ್ ಲೈಫ್ ಕನೆಕ್ಷನ್ಸ್ ಇರಬಹುದು, ನಿಮ್ಮಿಬ್ಬರನ್ನು ಒಟ್ಟಿಗೆ ಸೇರಿಸಿದೆ. ಆದರೆ ಏನೋ ಮಧ್ಯ ಮಧ್ಯ ಬ್ಲಾಕೇಜಸ್ ಇದೆ. ಅದು ಅವ್ರ ಮನೆಯವರಿಂದ ಆಗಿರಬಹುದು ಅಥವಾ ಅವ್ರ ಫೈನಾನ್ಷಿಯಲ್ ಇಶ್ಯೂಸ್ಗಳಾಗಿರಬಹುದು. ಎಷ್ಟೋ ಸರಿ ಅವ್ರಿಗೆ ಮನಸ್ಸು ಬಿಚ್ಚಿ ನಿಮ್ಮ ಜೊತೆ ಮಾತಾಡಬೇಕು, ಎಲ್ಲ ಹೇಳ್ಕೋಬೇಕು, ನನಗೋಸ್ಕರ ವೆಯ್ಟ್ ಮಾಡು, ಆ ಥರ ಹೇಳಬೇಕು, ಹಾಗೆಲ್ಲ ಅನಿಸುತ್ತೆ ಅವ್ರಿಗೆ. ಆದರೆ ಈಗ ಏನೂ ಟೈಮ್ ಸರಿಯಾಗಿಲ್ಲ ಅನ್ನಿಸ್ತಾ ಇದೆ. ನೆಗೆಟಿವ್ ಎನರ್ಜಿ ಇರೋದ್ರಿಂದ ಅದನ್ನೆಲ್ಲ ಬ್ಲಾಕ್ ಮಾಡ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ, ಇಬ್ರೂ ದೂರ ಆಗ್ತೀರಾ. ಇಲ್ಲಿ ಮುಂದೆ ಏನಿದೆ ನಿಮ್ಮ ಲೈಫಲ್ಲಿ? ಸಕ್ಸಸ್ ಇದೆಯಾ? ಹಾಗೆ ಕೇಳೋಣ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಮುಂದೆ ನಿಮ್ಮ ಲೈಫ್ ಹೇಗಿರುತ್ತೆ? ಅವ್ರ ಮನಸ್ಸಲ್ಲಿ ಏನೇನೋ ಯೋಚನೆಗಳಿದೆ, ಕನ್ಫ್ಯೂಷನ್ಸ್ ಇದೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ ನೋಡಿ. ಹಾಗೆ ತ್ರೀ ಆಫ್ ವ್ಯಾಂಡ್ಸ್, ಮತ್ತೊಂದು the tower card ಬರ್ತಾ ಇದೆ, ಮತ್ತೊಂದು ಮೂನ್ ಕಾರ್ಡ್ ಇದೆ, ಇನ್ನೊಂದು ಜಸ್ಟಿಸ್ ಬರ್ತಾ ಇದೆ. ಬಾಟಮ್ನಲ್ಲಿ ನೈನ್ ಆಫ್ ಸೋರ್ಡ್ಸ್ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ? ಇಬ್ಬರಲ್ಲೂ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, ಅದರಿಂದ ನೀವು ಭೇಟಿ ಆಗ್ತೀರಾ, ಬ್ಲಾಕೇಜಸ್ ಇದೆ, ಆದರೆ ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ ಇಲ್ಲಿ. ಇವೆಲ್ಲ ನೆಗೆಟಿವಿಟಿಗಳ ಜೊತೆ ಮುಂದುವರಿತಾ ಇದೆ ನಿಮ್ಮ ಫ್ರೆಂಡ್ಶಿಪ್ಪು. ನೀವು ಅವ್ರಿಗೋಸ್ಕರ ಸ್ಟ್ರಾಂಗಾಗಿ ನಿಂತ್ಕೊಂಡಿದ್ದೀರಾ. ಯಾವುದೇ ಪರಿಸ್ಥಿತಿಗಳಿರಲಿ ಎದುರಿಸ್ತೀನಿ, ಅವ್ರಿಗೋಸ್ಕರ ಎಷ್ಟೇ ದಿನಗಳಾಗಲಿ ಎಷ್ಟೇ ವರ್ಷಗಳಾಗಲಿ ಕಾಯ್ತೀನಿ ಅನ್ನೋ ಒಂದು ಮನಸ್ಸಿದೆ ನಿಮಗೆ. ಗ್ರ್ಯಾಜುಯಲ್ ಆಗಿ ಇಲ್ಲೊಂದು ರೀಕನ್ಸ್ಟ್ರಕ್ಷನ್ ಇದೆ. ದಿನ ಕಳೆದ ಹಾಗೆ ಇಲ್ಲೊಂದು ಪಾಸಿಟಿವಿಟಿ ಬರುತ್ತೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ, ಲೈಫ್ ಬಗ್ಗೆ ತುಂಬ ಕನಸುಗಳಿದೆ, ಹಾಗೆ ಅಲ್ಲೊಂದು ಅನ್ಸರ್ಟನಿಟಿ ಇದೆ. ಗ್ರ್ಯಾಜುಯಲ್ ಆಗಿ ಅದೆಲ್ಲ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ, ಅಲ್ಲೊಂದು ಜಸ್ಟಿಸ್ ಸಿಗುತ್ತೆ ಅನ್ನೋದಿದೆ. ಇವೆಲ್ಲದರಿಂದ ನೀವು ರಾತ್ರಿ ಎಲ್ಲ ಯೋಚನೆ ಮಾಡ್ತೀರಾ, ನಿದ್ದೆ ಬರಲ್ಲ. ಅದೇ ಪರಿಸ್ಥಿತಿ ಅವ್ರದ್ದೂ ಆಗಿದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸ್ ಏನು ಹೇಳ್ತಾರೆ? ಅವರ ಮನಸ್ಸಲ್ಲಿ ಏನೇನೋ ಭಾವನೆಗಳಿದೆ, ಏನೇನೋ ಯೋಚನೆಗಳಿದೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ? ಹೋಲ್ಡ್ your vision, ಮತ್ತೊಂದು ಪ್ರಾಸ್ಪರಿಟಿ ಲೈಸ್ ಅಹೆಡ್, ಇಲ್ಲೊಂದು ಸರೆಂಡರ್ ಟು the divine ಅನ್ನೋದು ಬರ್ತಾ ಇದೆ. A new romantic cycle begins ಅನ್ನೋದು ಬರ್ತಾ ಇದೆ. ಇಲ್ಲಿ ಆದಷ್ಟು ನೀವು ನಿಮ್ಮನ್ನು ಸಮಾಧಾನ ಮಾಡ್ಕೋಬೇಕಾಗತ್ತೆ. ಮುಂದೆ ಅವರ ಲೈಫಲ್ಲಿ ಪ್ರಾಸ್ಪರಿಟಿ ಇರಬಹುದು, ಎಲ್ಲ ಸರಿಯಾಗಬಹುದು ಅನ್ನೋದಿದೆ. ಆದ್ರಿಂದ ಸರೆಂಡರ್ ಟು the divine ಅನ್ನೋದು ಬರ್ತಾ ಇದೆ. ನಿಮ್ಮ ನೆಗೆಟಿವಿಟಿಗಳನ್ನ ಡಿವೈನ್ಗೆ ಸರೆಂಡರ್ ಮಾಡ್ಕೊಳ್ಳಿ, ಕೆಲವು ಇನ್ನರ್ ವರ್ಕ್ಸ್ ಮಾಡ್ಕೊಳ್ಳಿ. A new romantic cycle begins ಅನ್ನೋ ಒಂದು ಮೆಸೇಜ್ ನಿಮಗೆ ಏಂಜಲ್ಸಿಂದ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.